ನೀವೇನಾದರೂ ನಮ್ಮ ಹಾಸನದಲ್ಲಿ ಒಂದೊಳ್ಳೆ ರೆಸಿಡೆನ್ಷಿಯಲ್ ಸೈಟ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದರೆ ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ಆಫರ್ ಕೂಡ ನಿಮಗೆ ಸಿಗ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ ಬಾಸು. ನಮ್ಮ ಹಾಸನದ ಉದ್ದೂರು ರಿಂಗ್ ರೋಡ್ ಹತ್ರ ಹೊಸದಾಗಿ ವೆಂಕಟೇಶ್ವರ ಬಡಾವಣೆ ಅನ್ನೋ ಒಂದು ಲೇಔಟ್ನ ಬಿಲ್ಡ್ ಮಾಡಿದ್ದಾರೆ. ನಿಮಗೆ ಬೇಕಾದಂತಹ ಎಲ್ಲಾ ತರದ ಅಮ್ಯುನಿಟೀಸ್ ಇಂದ ಈ ಲೇಔಟ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. Tar road, U G D, drainage, electricity, water facility ಎಲ್ಲಾನು ಮಾಡಿದ್ದಾರೆ. ಇಲ್ಲಿ ನಿಮಗೆ ತರ್ಟಿ ಫೋರ್ಟಿ, ತರ್ಟಿ ಫಿಫ್ಟಿ ಮತ್ತೆ ಟ್ವೆಂಟಿ ತರ್ಟಿ ಡೈಮೆನ್ಷನ್ಸ್ಗಳಲ್ಲಿ ಸೈಟ್ಸ್ಗಳು ಸಿಗ್ತಾ ಇದೆ. ಹಾಗೇನೆ ಲೇಔಟ್ನ ಸುತ್ತಮುತ್ತ ಪೀಸ್ಫುಲ್ ಆಗಿರೋ ವಾತಾವರಣ ಇದೆ. ಈ ಲೇಔಟ್ಗೆ ಡೈರೆಕ್ಟ್ ಆಗಿ ಬೇಲೂರು ರೋಡ್ ದೇವೇಗೌಡ ನರ್ಸಿಂಗ್ ಕಾಲೇಜಿಂದ ಫೋರ್ಟಿ ಫೀಟ್ ರೋಡ್ ಕೂಡ ಇದೆ. ಅಲ್ಲಿಂದ ಕೇವಲ ಐನೂರು ಮೀಟರ್ ಆಗುತ್ತೆ. ಹಾಗೇನೆ ಉದ್ದೂರು ರಿಂಗ್ ರೋಡ್ ಇಂದ ಕೂಡ ಐನೂರು ಮೀಟರ್ ಆಗುತ್ತೆ. ಎಸ್ ಡಿ ಎಂ ಕಾಲೇಜಿಂದ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಮತ್ತೆ ಏಯ್ಟಿ ಫೀಟ್ ರೋಡ್ ಇಂದ ಕೂಡ ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಹಾಗೆ ಈ ಸೈಟ್ಸ್ಗಳು ನಗರಸಭೆ ವ್ಯಾಪ್ತಿ ವಾರ್ಡ್ ನಂಬರ್ ಮೂವತ್ತಕ್ಕೆ ಸೇರಿರುತ್ತೆ. ಈ ಸೈಟ್ಸ್ಗಳು ಬಂದು Huda approved sites ಆಗಿರುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಕಂಪ್ಲೀಟ್ ರೆಡಿನೂ ಕೂಡ ಆಗಿದೆ. ಈ ಲೇಔಟ್ನ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಎಂಡ್ ಟು ಎಂಡ್ ಟಾರ್ ಇರುತ್ತೆ. ಪ್ರತಿ ಸೈಟ್ ಗಳಿಗೂ under ground electric connection facility ಇರುತ್ತೆ. Curved stones walking path ಮತ್ತೆ ಪ್ರತಿ ಸೈಟ್ಗೂ ವಾಟರ್ ಫೆಸಿಲಿಟಿಯಿಂದ ಈ ಲೇಔಟ್ ವ್ಯವಸ್ಥಿತವಾಗಿ ರೆಡಿಯಾಗಿದೆ. ನೀವೇನಾದ್ರೂ ಸೈಟ್ನ ನೋಡಬೇಕು ಅಂತ ಅಂದ್ರೆ ನಮ್ಮ ಹಾಸನದ ಎ ವಿ ಕೆ ಕಾಲೇಜ್, ಇಂಡಿಯನ್ ಬ್ಯಾಂಕ್ ಪಕ್ಕದ ರಸ್ತೆಯಲ್ಲಿರುವ ಇವರ ಆಫೀಸ್ಗೆ ಬಂದ್ರೆ ಸಾಕು, ಅವರೇ ಕರ್ಕೊಂಡು ಹೋಗಿ ಕರ್ಕೊಂಡ್ ಬಂದು ಬಿಡ್ತಾರೆ. ಫ್ರೀ ಪಿಕಪ್ ಅಂಡ್ ಡ್ರಾಪ್ ಇರುತ್ತೆ. ಹಾಗೇನೆ ಈ ರೀಲ್ನ ನೋಡ್ತಾ ಇರೋ ನಮ್ಮ Hassan News ವ್ಯೂವರ್ಸ್ಗೆ ನೀವೇನಾದ್ರೂ ಸೈಟ್ನ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಪರ್ ಸ್ಕ್ವೇರ್ ಫೀಟ್ನ ಮೇಲೆ ಹಂಡ್ರೆಡ್ ರುಪೀಸ್ ಫ್ಲಾಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ಸೊ ಈ ಆಫರ್ನ ಮಿಸ್ ಮಾಡ್ಕೊಬೇಡಿ. ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ಒಂದ್ಸಲ ವಿಸಿಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. Hassan News, ಸಖತ್ ನ್ಯೂಸ್ ಮಗ.